ಎಲ್ರಿಗೂ ನಮಸ್ಕಾರ. ಪದ್ಯ ನನ್ನ ಮೊದಲ ಪ್ರೀತಿ. ಭಾಷೆ, ಕಾಲ, ಪ್ರಕಾರ, ದೇಶ ಯಾವುದರ ಹಂಗೂ ಇಲ್ಲದೆ ಓದಬಹುದಾದ ಸಾಹಿತ್ಯವೆಂದರೆ ಕವಿತೆ. ಕವಿತೆ ಎಲ್ಲಿಗೂ ಸೇರಿದ್ದಲ್ಲ, ಕವಿತೆ ಹಳೆಯದಾಗುವುದೂ ಇಲ್ಲ. ಯಾವಾಗ ನಾವು ಅದನ್ನು ಓದಲು ಶುರು ಮಾಡುತ್ತೇವೋ ಆಗ ಅದು ಮತ್ತೆ ಹೊಸದಾಗಿ ಹುಟ್ಟುತ್ತದೆ. ಅಭಿಜಾತ ಎನ್ನುವ ಮಾತು ಸರಿಯಾಗಿ ಹೊಂದುವುದು ಕವಿತೆಗೆ. ಇದು Jogi ಸರ್ ಅವರ ಹೊಸ ಸಂಕಲನ, Ankita ಪ್ರಕಾಶನದಿಂದ ಇವತ್ತಷ್ಟೇ ಬಿಡುಗಡೆಯಾಗಿದ್ದು Saalu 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 ಅನ್ನುವಂತಹ ಸಂಕಲನದ ಮೊದಲ ಮಾತಾಗಿ Jogi ಸರ್ ಮಾತುಗಳಿದು. ಇವತ್ತು ನಾನು ಇದರಿಂದ ಸೂಟು ಅನ್ನುವಂಥ ಒಂದು ಕವಿತೆಯನ್ನು ಓದ್ತಾ ಇದ್ದೇನೆ. ಈಗಾಗಲೇ ಸಾಕಷ್ಟು ಜನಪ್ರಿಯತೆಯನ್ನು ಗಳಿಸಿರುವಂತಹ ಸೂಟು ಕವಿತೆ ಇದು. ಕವಿತೆಯ ಹೆಸರು ಸೂಟು. ರಕ್ತ ಬಸಿದು ಒಂದು ಪದ್ಯ ಬರೆದೆ. 3 ಕಾಸು ಬಂತು. ಒಂದು ಸೂಟ್ ಕೊಂಡೆ. ಆಮೇಲೆ ನನ್ನನ್ನು ಕಂಡವರೆಲ್ಲ ನನ್ನ ಸೂಟ್ ಕುರಿತೇ ಮಾತಾಡುತ್ತಿದ್ದರು. ನಿಮ್ಮ ಸೂಟ್ ಚೆನ್ನಾಗಿದೆ, ನಿಮಗೆ ಸೂಟ್ ಆಗುತ್ತೆ, ಈ ಸೂಟ್ ನಿಮಗೆ ಹೇಳಿ ಮಾಡಿಸಿದಂತಿದೆ ಅಂತೆಲ್ಲ ಹೇಳುತ್ತಾ ಕ್ರಮೇಣ ಮಂದಿ ನನ್ನ ಚಹರೆ, ದನಿ, ಮುಖ, ಹಾವಭಾವ ಎಲ್ಲವನ್ನೂ ಮರೆತವರಂತೆ ವರ್ತಿಸತೊಡಗಿದರು. ಕ್ರಮೇಣ ನನ್ನನ್ನು ಜನ ಘನಂದಾರಿ ಮನುಷ್ಯನೆಂದು ಭಾವಿಸತೊಡಗಿದರು. ಸೂಟು ಹಾಕದವರು ನನ್ನನ್ನು ದೂರವಿಟ್ಟರು. ಸೂಟು ತೊಟ್ಟವರು ನನ್ನನ್ನು ಅವರಲ್ಲೊಬ್ಬ ಎಂದು ಭಾವಿಸಲು ಹಿಂಜರಿದರು. ಅನೇಕರು ನನ್ನ ಸೂಟ್ ನೋಡಿಯೇ ನನ್ನನ್ನು ಗುರುತು ಹಿಡಿಯತೊಡಗಿದರು. ಸೂಟ್ ನನ್ನ ವ್ಯಕ್ತಿತ್ವದ ಒಂದು ಭಾಗವಾಗಿ ಹೋಗಿ ನನ್ನ ದೇಹವನ್ನು, ನನ್ನ ಮೈಕಟ್ಟನ್ನು, ನನ್ನ ಗುರುತನ್ನು ಕನ್ನಡಿ ಕೂಡ ಕ್ರಮೇಣ ಮರೆಯಿತು. ಒಂದು ಮಳೆಗಾಲದ ರಾತ್ರಿ ಪುಟ್ಟ ಹುಡುಗಿಯೊಬ್ಬಳು ದೊಡ್ಡ ಮನೆಯ ಗೇಟಿನ ಮುಂದೆ ನಡುಗುತ್ತಾ ಕೂತಿದ್ದಳು. ಒಂದು ಮಳೆಗಾಲದ ರಾತ್ರಿ ಪುಟ್ಟ ಹುಡುಗಿಯೊಬ್ಬಳು ದೊಡ್ಡ ಮನೆಯ ಗೇಟಿನ ಮುಂದೆ ನಡುಗುತ್ತಾ ಕೂತಿದ್ದಳು. ಕಂಠಪೂರ್ತಿ ಕುಡಿದಿದ್ದ ನಾನು ಉದಾರಿಯಾಗಿ ಕಾರಿನಿಂದ ಇಳಿದು ನನ್ನ ಸೂಟನ್ನು ಅವಳಿಗೆ ಹೊದಿಸಿ ಮನೆಗೆ ಬಂದೆ. ನನ್ನ ಹೆಂಡತಿ ಬಾಗಿಲು ತೆರೆಯಲಿಲ್ಲ. ನನ್ನ ಮಕ್ಕಳು ಕಿಟಕಿಯಲ್ಲೇ ನನ್ನನ್ನು ನೋಡಿ, ಅಪ್ಪ ಮನೆಯೊಳಗಿಲ್ಲ ಅಂದರು. ನನ್ನ ಮನೆಯ ಕಾವಲುಗಾರ ಕತ್ತು ಹಿಡಿದು ಹೊರಗೆ ತಳ್ಳಿದ. ಮಾರನೇ ದಿನ ಕಚೇರಿಗೆ ಹೋದರೆ ಸಹೋದ್ಯೋಗಿಗಳು ನೀನ್ಯಾರೆಂದು ಕೇಳಿದರು.
ಬೇಸತ್ತು ಸಾಯಬೇಕೆಂದು ಊರಿಗೆ ಹೋದೆ. ಹಾಸಿಗೆ ಹಿಡಿದಿದ್ದ ಅಮ್ಮ ಸೊರಗಿದ ನನ್ನ ಮೈದಡವಿ ಕಣ್ಣೀರು ಹಾಕಿದಳು. ನನ್ನ ಹಳೇ ಸೂಟು ಈಗ ನನ್ನಂಥ ಮತ್ತೊಬ್ಬನನ್ನ ಹುಡುಕಿಕೊಂಡು ಹೊರಟಿದೆಯಂತೆ. ನನ್ನ ಹಳೇ ಸೂಟು ಈಗ ನನ್ನಂಥ ಮತ್ತೊಬ್ಬನನ್ನ ಹುಡುಕಿಕೊಂಡು ಹೊರಟಿದೆಯಂತೆ. ಪುರಸೊತ್ತಿದ್ದರೆ ಒಂದು ಪದ್ಯ ಬರೆಯಿರಿ, ಅದನ್ನು 3 ಕಾಸಿಗೆ ಮಾರಿ ನನ್ನ ಸೂಟು ನಿಮ್ಮದಾಗುತ್ತದೆ. ಆದರೆ ನೆನಪಿರಲಿ, ನಿಮಗೆ ಮಳೆಗಾಲದ ರಾತ್ರಿ ಅನಾಥ ಹುಡುಗಿ ಸಿಕ್ಕರೆ ಮಾತ್ರ ಅದರಿಂದ ನೀವು ಹೊರಬರಬಲ್ಲಿರಿ. Thank you.